ಎರಡ್ರಿ ಅವ್ವ.
ಮುದ್ದಣ್ಣ, ಕುಳಿತುಕೊಳ್ಳಿ, ಕಾಫಿ ತೆಗೆದುಕೊಂಡು ಬರ್ತೀನಿ.
ಬ್ಯಾಡ್ರಿ ಅವ್ವ, ಈ ನಿಮ್ಮ ನಗಿಮುಖ ನೋಡಿದ್ರ ಅಮೃತ ಅಮೃತ ಕುಡ್ದಷ್ಟು ಸಂತೋಷ ಆತ್ರಿ ಅವ್ವ. ಈ ಮರ್ಯಾದೆ ಮಹಲಿಗೆ ಬಂದ ನೀವು ಮಹಾಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಂಗ್ರಿ ಅವ್ವ.
ಮುದ್ದಣ್ಣ,
ಯವ್ವ, ಎಲ್ಲ ಹಳ್ಳಿ ಮಂದಿ ಬಾಯಾಗ ನಿಮ್ಮ ಹೆಸರು ಹಸರಾಗಿ ಉಳಿದ್ಬಿಟ್ಟತ್ ನೋಡ್ರಿ.
ತಾವು ಈ ಹಳ್ಳಿಗರು ತಿಳಿದುಕೊಂಡಷ್ಟು ದೊಡ್ಡವಳು ನಾನಲ್ಲ. ಭವ್ಯ ಪರಂಪರೆ ಮನೆಗೆ ಸೊಸೆಯಾಗಿ ಬಂದ ನಾನು ಹಿರಿಯರು ತೋರಿಸಿದ ಮಾರ್ಗದಲ್ಲೇ ನಡೆಯುತ್ತಿದ್ದೀನಿ ವಿನಃ ಇದರಲ್ಲಿ ನನ್ನದೇನೂ ಇಲ್ಲ. ಏನು ಬೆಳಬೆಳಗ್ಗೆ ಬಂದ್ಬಿಟ್ಟಿದ್ದೀರಾ?
ಧಣಿಯ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ರಿ ಅವ್ವ.
ಏನಂತ ಗಹನವಾದ ವಿಚಾರವೆಂದು ನಾನು ಕೇಳೋದಿಲ್ಲ. ಆದ್ರೆ ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ ವಿಷಯ ಗಂಭೀರವಾಗಿದೆ ಎಂದು.
ಯವ್ವ, ಬಡಬಗ್ರಿಗೆ ದೀನ ದರಿದ್ರಿಗೆ ಬೆಂಗಾವಲಾಗಿ ನಿಂತ ನಮ್ಮ ಧಣಿ ಭೂಪತಿ ಧಣಿಯರಿರುವವರೆಗೂ ನಮ್ಮ ಆತಂಕ ಯಾವ ಕಾಲಕ್ಕೂ ನಮಗೆ ಸುಳಿಯಂಗಿಲ್ರಿ ಅವ್ವ. ನಿಮ್ಮನ್ನ ತಂದೆ ತಾಯಿ ಅಂತ ನಂಬ್ಯಾರಿ ಅವ್ವ.
ನೀವೆಲ್ಲರೂ ನಮ್ಮ ಮೇಲಿಟ್ಟಿರುವ ನಂಬಿಕೆಗೆ ಅಪನಂಬಿಕೆಯ ಪೆಟ್ಟು ಬೀಳದಿರಲೆಂದು ಆ ದೇವರಲ್ಲಿ ನಾನು ಸಾವಿರ ಸಲ ಬೇಡ್ಕೊಳ್ತೀನಿ. ಕುಳಿತುಕೊಳ್ಳಿ, ಇಷ್ಟರಲ್ಲೇ ಅವ್ರು ಬರ್ತಾರೆ.
ಆಯ್ತು ಬಿದ್ದಿಲ್ರಿ ಅಪ್ಪ.
ನೀವು ವಯಸ್ಸಿನಲ್ಲಿ ನನಗಿಂತ ದೊಡ್ಡವರು, ಈ ರೀತಿ ಖಾಲಿ ಬಿಡೋದು ತಪ್ಪಾಗದೆ. ಬಂದ ವಿಷಯ ಏನು ಅಂತ ನೇರವಾಗಿ ಹೇಳಿ.
ಬಿಸಿಲಿನ ತಾಪಕ್ಕ ನೆರಳನ್ನು ಆಶ್ರಯಿಸಿ ಬರೋದು ಸ್ವಾಭಾವಿಕ ಅಲ್ಲ ಅಂದ್ರೆ ಧಣಿ.
ಅಂದ್ರೆ
ಈಗ 5 ವರ್ಷದ ಹಿಂದ ನಮ್ಮೂರಿನ ದೇವಸ್ಥಾನದ ರತ್ನಹಾರ ಕದ್ದ ಸಿಕ್ಕು ಬಿದ್ದಿದ್ದ ನಿಮ್ಮ ಕೈಯಾಗ ಆ ಉಡಾಳ ಉಂಡಾಡಿ ಉರ್ಗಪ್ಪ. ಹೆಣ್ಮಕ್ಳಿಗೆ ಅತ್ಯಾಚಾರ ಮಾಡುದು, ಬಡಬಗ್ರಿಗೆ ಅನ್ಯಾಯ ಮಾಡುದು, ಮೋಸ ಮಾಡುದು, ಇಂಥದ್ದೆಲ್ಲ ಮಾಡೋದು ಬ್ಯಾಸತ್ತು ಇಡೀ ಊರ್ ಮಂದಿ ನಿಮ್ಮ ಮುಂದೆ ಕುದಿಸ್ಕೊಂಡು ಅವನಿಗೆ 5 ವರ್ಷ ಗಡಿಪಾರು ಮಾಡಿದ್ರಲ್ರಿ ಊರಿನಿಂದ ಹೊರಗೆ ಹಾಕಿ. ಆ ಅವಧಿ ಮುಗಿದತ್ರಿಯಪ್ಪ, ಮತ್ತೆ ಬರಾಕತ್ತೇನ. ನಗನಗ್ತಾ ಇದ್ದಂತ ನಮ್ಮ ಹಳ್ಳಿ ಮಂದಿ ಈಗ ಅವ ಬರೋ ಸುದ್ದಿ ನೋಡಿ ಯಪ್ಪ ಹುಲಿ ಕಂಡ ಜಿಂಕಿ ಆದಂಗ ಆಗ್ಬಿಟ್ಟಾರೆ, ಕಂಗಾಲ ಆಗ್ಬಿಟ್ಟಾರ. ಇದಕ್ಕೆ ನೀವ ಒಂದ್ ಏನಾರ ದಾರಿ ತೋರಿಸ್ಬೇಕ್ರಿ.
ಮುದ್ದಣ್ಣ, ಆ ಬಗ್ಗೆ ನೀವೇನು ಯೋಚನೆ ಮಾಡಬೇಕಾಗಿಲ್ಲ. ಆ ಉಂಡಾಡಿ ಉರುಗಪ್ಪನ ಅಟ್ಟಹಾಸ ಮಟ್ಟ ಹಾಕಲು ಈ ಭೂಪತಿ ಸದಾ ಸಿದ್ಧವಾಗಿದ್ದಾರೆ. ಯಾಕಂದ್ರೆ ಹಳ್ಳಿಯ ಜನರೇ ನನ್ನ ಜೀವಾಳ, ಹಿಂದೂದರ ಏಳಿಗೆಯೇ ನನ್ನ ಕನಸು. ನನ್ನನ್ನ ನಂಬಿದವರಿಗೆ ಅವರ ಕಂಬನಿ ಒರೆಸಲು ಈ ನನ್ನ ಕೈಗಳು ಸದಾ ಸಿದ್ಧವಾಗಿದ್ದಾವೆ. ಯಾಕಂದ್ರೆ ಅಪ್ಪಟ ದೇಶ ಭಕ್ತರ ಮನೆತನದಲ್ಲಿ ಹುಟ್ಟಿದ ಈ ಭೂಪತಿ ಕೊಟ್ಟ ಮಾತನ್ನ ಎಂದೂ ತಪ್ಪೋದಿಲ್ಲ. ಪ್ರಾಣ ಜಾಯೆ ವಚನ ಜಾಯೆ.
ನೀವು ಧೈರ್ಯವಾಗಿ ಹೋಗಿ ಬನ್ನಿ.
ಸಂತೋಷಪ್ಪ, ಸಂತೋಷ. ಭಾರತೀಯರ ಬ್ರಿಟಿಷರಂತೆ ನಡ್ಕೊಳ್ಳೋ ಈಗಿನ ಕೆಟ್ಟ ಕಾಲದೊಳಗ ನಿಮ್ಮಂಥವ್ರು ಅದಾರ ಅಂದ್ರ ನಂಬೋದಕ್ಕೆ ಸಾಧ್ಯನೇ ಇಲ್ರಿಯಪ್ಪ. ಆದ್ರೂ ಇದು ಸತ್ಯ. ಬರ್ತೀನಿಯಪ್ಪ.
ತಾತ, ಗಾಂಧಿ ತಾತ, ರಾಮರಾಜ್ಯದ ಕನಸು ಕಾಣ್ತಾ ಇದ್ದೀಯ. ಆ ನಿನ್ನ ಕನಸು ಎಂದು ನನಸಾಗುವುದು ಏನು? ಸದ್ಯಕ್ಕೆಂಕರು ಈ ನಿನ್ನ ದೇಶ ದರೋಡೆಕೋರರ ಆಗರವೇ ಆಗಿದೆ. ನೀನೇನಾದ್ರೂ ಈಗ ಇದ್ದಿದ್ರೆ ನಿನ್ನ ಎದೆಯೊಳಗು 100 ಹೋಳಲ್ಲ, 1000 ಹೋಳಾಗ್ತಾ ಇತ್ತು. ಶರಾವತಿ, ಶರಾವತಿ, ಹೊರಗಡೆ ಹೊರಟಿದ್ದೆ, ಏನಾದ್ರೂ ಕೊಡ್ತೀಯಾ ಅಂತ ಕೇಳಿದೆ.
ಮುತ್ತಿನಂತ ಎರಡು ಮಕ್ಕಳನ್ನೇ ಹೆತ್ತು ಕೊಟ್ಟಿದ್ದೀರ ಅಂದ್ಮೇಲೆ ಮತ್ತೇನ್ ಕೊಡ್ಬೇಕ್ರಿ ನಾನು ನಿಮಗೆ?
ಮುತ್ತಿನಂತ ಎರಡು ಮಕ್ಕಳನ್ನ ಕೊಟ್ಟ ಮಾತ್ರಕ್ಕೆ ನಿನ್ನ ಕರ್ತವ್ಯ ಮುಗೀತು ಎಂದು ಭಾವಿಸ್ಕೋಬೇಡ. ಜೀವನದುದ್ದಕ್ಕೂ ಜೀವನದಿಯಾಗಿ ಶರಾವತಿ ದೇವಿಯಂತೆ ಬೆಳಕು ನೀಡುವ ದೇವತೆ ನೀನಾಗಲೆಂದು ನಿನ್ನ ತಂದೆ ತಾಯಿಗಳು ನಿನಗೆ ಶರಾವತಿ ಎಂದು ಹೆಸರಿಟ್ಟಿದ್ದಾರೆ. ಅದರಂತೆ ಈ ಮನೆತನದ ಮೇಲೆ ಗೌರವ ಇಟ್ಟುಕೊಂಡಿರುವ ನಮ್ಮ ಹಳ್ಳಿಯ ಜನತೆಗಾಗಿ ನಾವು ಚಿಂತಿಸಬೇಕಲ್ಲವೇ?
ಊರುಕೆರೆ ಸೇವೆಗಾಗಿ ನೀವು, ನಿಮಗಾಗಿ ಅದು ಇದ್ದೇ ಇದೆ. ನನಗೂ ನನ್ನದೇ ಆದ ಸಂಸಾರವಿದೆ. ನನ್ನ ಮಕ್ಕಳಿಬ್ರು ಬೆಳೆದು ನಿಮ್ಮಂತ ಉತ್ತಮ ನಾಗರಿಕರಾಗ್ಬೇಕಾದ್ರೆ ತಾಯಿಯಾದ ನನಗೆ ಹಿಮಾಲಯದಂತ ಜವಾಬ್ದಾರಿ ಇದೆ ರೀ.
ಇಲ್ಲವೆಂದು ನಾನು ಹೇಳುತ್ತಿಲ್ಲ. ಆದ್ರೆ ಮಡದಿ ಆದವಳು ಮನೆಯ ಮಕ್ಕಳೆಂಬ ಚೌಕಟ್ಟಿನಲ್ಲಿ ಇದ್ದುಕೊಂಡು ಹೆಣ್ಣು ಮಕ್ಕಳು ಅಡಿಗೆ ಮನೆಗೆ ಮೀಸಲಾಗಿರುವ ಕಾಲ ಇದಲ್ಲ. 21ನೇ ಶತಮಾನದ ಆವಿಷ್ಕಾರದ ಶಿಖರವನ್ನು ಏರುತ್ತಿರುವ ದಿವ್ಯ ನಾರಿಯರ ಭವ್ಯ ಭಾರತ ದೇಶ ನಮ್ಮದು. ಮಡದಿ ಆದವಳು ಮೂಡಳಲ್ಲ ಎಂಬುದನ್ನ ನೀವು ಈ ಸಮಾಜಕ್ಕೆ ನಿರೂಪಿಸಬೇಕು.
ನೀವು ನನ್ನ ಪತಿಯಾಗಿ ದೊರಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ. ಭಾರತ ನಾರಿಯರಿಗೆಲ್ಲ ನಿಮ್ಮಂತ ಸಮಗ್ರಾಹಕರೇ ಪತಿಯಾಗಿ ದೊರಕಿದ್ರೆ ಸ್ತ್ರೀ ಶೋಷಣೆ ಎಂಬ ಪದಕ್ಕೆ ಅರ್ಥನೇ ಇರ್ತಿರ್ಲಿಲ್ಲ. ಅಂತರಿಕ್ಷೆಯಲ್ಲಿ ಹಾರಾಡಿದ ಮಹಿಳೆ ಚಂದ್ರನ ಮೇಲೆ ಬಾಳಿ ತೋರಿಸುತ್ತಿದ್ದಳೋ ಏನೋ.
ಅಬ್ಬಬ್ಬಾ, ಇಷ್ಟಾದ್ರೂ ತಿಳಿದುಕೊಂಡಿದ್ದೀಯಲ್ಲ, ಅದೇ ನನ್ನ ಪುಣ್ಯ.
ತಿಳಿದುಕೊಳ್ಳದೇನು? ಅಪ್ಪಟ ದೇಶಭಕ್ತನ ಹೆಂಡತಿಯಾದ ನಾನು ದೇಶ ನೋಡಿ ಕೋಶ ಓದ್ತಿದ್ದರು ಹುರಿ ಮೀಸಿ ಹೊತ್ತ ನಿಮ್ಮ ಹೃದಯವನ್ನಾದ್ರೂ ಗೆದ್ದೆ ಎಂಬ ಹಮ್ಮಿನಿಂದ ಬಾಳ್ತೀನಿ.
ನಿಜವಾಗ್ಲೂ
ಏ ಭೂಪತಿ, ನಮ್ಮನ್ನು ಹುಟ್ಟಿಸ್ತವ್ರು ಯಾರು? ಯಾಕೆ ಹಂಗ್ ನಿಂತಿದ್ಯಾ? ನನ್ನ ಮಾತು ಕೇಳಿ ಕೆಂಡ ತುಳ್ದಂಗಾಯ್ತ.
ಏ ಭೂಪತಿ, ನಮ್ಮ ಮನುಷ್ಯರು ಯಾರು? ನಮ್ಮ ಹೊಟ್ಟೆ ನೀನೇ ಕಾಣುವಾಗಿದ್ದೆ, ಈಗ ಯಾಕೋ ನಿಂತಿದ್ದೀಯಾ? ಮಾತಾಡ ಭೂಪತಿ. ನಮ್ಮ ಹೆಸರಿಗೆ ಬೇರೆ ಬೇಕಾದ ಸಮಸ್ತ ಆಸ್ತಿಯನ್ನೆಲ್ಲ ಆ ಕೀರ್ತಿಯ ಕೂಸಿದ್ರೆ ಬಂದಿದ್ಯಾ? ಮಾತಾಡ ಭೂಪತಿ, ಮಾತಾಡು.
ಕರುಳಿಗೆ ಚೂರು ಇರಿದು ಮಾತನಾಡು ಮಾತನಾಡು ಅಂತ ಪೀಡಿಸಿದ್ರೆ ಯಾವ ಮನುಷ್ಯ ತಾನೇ ಮಾತನಾಡಬಲ್ಲಪ್ಪ?
ಹಾಲು ಕುಡಿದ ತುಟಿನೇ ನಿಮಗಿನ್ನೂ ಒಣಗಿಲ್ಲ, ಪ್ರಪಂಚದ ಜ್ಞಾನವೇ ನಿಮಗಿನ್ನೂ ಇಲ್ಲ. ಜನ್ಮದಾತನ ಎದುರು ನಿಂತು, ಏ ಭೂಪತಿ, ನಮ್ಮ ಹುಟ್ಟಿಗೆ ಕಾರಣ ಯಾರು ಅಂತ ಕೇಳಿದ್ರೆ ಯಾವ ತಂದೆ ತಾನೇ ಉತ್ತರಿಸಬಲ್ಲ. ಒಟ್ಟಿನಲ್ಲಿ ನನ್ನಂತ ದುರ್ದೈವ ತಂದೆ ಈ ಪ್ರಪಂಚದಲ್ಲಿ ಮತ್ತೊಬ್ಬನು ಇರ್ಲಿಕ್ಕಿಲ್ಲ.
ಏ ಭೂಪತಿ, ನಿನ್ನ ದುರ್ದೈವನೋ ನಮ್ಮ ಸುದೈವನೋ ಅದು ನಮಗೆ ಬೇಕಾಗೂ ಇಲ್ಲ, ಗೊತ್ತೂ ಇಲ್ಲ. ನಿನಗಿದ್ದ ಆಸ್ತಿ ಅಂತಸ್ತು ನಮ್ಮದಾಗ್ಬೇಕು.
ಈ ಆಸ್ತಿ ಈ ಐಶ್ವರ್ಯ ಬೇಕು. ಇಲ್ಲದಿದ್ದರೆ ಭೂಪತಿ, ನಿನ್ನ ಪ್ರಾಣವನ್ನೇ ಹರಣ ಮಾಡಲು ಬಂದ ನರ ಹಂತಕರು ನಾವು. ನಮ್ಮನ್ನು ತುಳಿಯುವ ಶಕ್ತಿ ಮತ್ತೊಂದಿಲ್ಲ ಈ ಪ್ರಪಂಚದಲ್ಲಿ.
ನೀವೀಗ ಮಾತನಾಡ್ತಿರುವ ಮಾತುಗಳು ಇದು ನಿಮ್ಮ ಅಜ್ಞಾನದ ಮಾತು. ಲೇ, ನಿನ್ನೆ ಹುಟ್ಟಿ ಇವತ್ತು ಕಣ್ಣು ತೆರೆದ ನಿಮಗೆ ಎಷ್ಟು ರೋಷವಿರಬೇಕಾದ್ರೆ, ಇನ್ನು ನಿಮಗೆ ಜನ್ಮ ನೀಡಿದ ತಂದೆ ಕಣ ನಾನು ನಿಮಗಿಂತಲೂ ಹಠವಾದಿ. ಆಡಿದರೆ ಅರಗಿಡಿ, ಕೆರಳಿದರೆ ಕಾಳಿಂಗ ಸರ್ಪ. ಲೇ, ನಿಂತ ಜಾಗದಲ್ಲಿ ನನ್ನ ತಲೆ ಉಳಿಯಲಿ ಅಥವಾ ಉರುಳಲಿ, ನನ್ನ ನಿರ್ಧಾರ ನಾನು ಯಾವ ಕಾಲಕ್ಕೂ ಬದಲಾಯಿಸೋದಿಲ್ಲ.
ಭೂಪತಿ, ನಿನ್ನ ಪ್ರಾಣ ನಮ್ಮ ಕೈಯಿಂದಾನೇ ಹೋಗ್ಬೇಕಂತಂದ್ರೆ ಅದಕ್ಕೆ ತಾನೇ ಏನ್ ಮಾಡಕ್ ಸಾಧ್ಯ? ಬ್ರದರ್ ಗಿರೀಶ್,
ಸಿದ್ಧವಾಗಿದ್ದೀನಿ ಬ್ರದರ್, ಇವರ ರುಂಡವನ್ನು ಚೆಂಡಾಡಲು.
ಹಾ ನನ್ನ ಬ್ರದರ್, ಇವನನ್ನ ಹಾಗೆ ಕೊಲ್ಬಾರ್ದು. ಇವನ ಒಂದೊಂದೇ ಅಂಗಗಳನ್ನ ಕತ್ತರಿಸಿ ಹಾಕ್ಬೇಕು.
ಇದು ನಮ್ಮನ್ನು ಹೊಡೆಯಲು ಕೈ,
ಇದು ನಮ್ಮನ್ನು ಒದೆಯಲು ಮುಂದಾದ ಕಾಲು.
ಇವನ ದೇಹದ ಹಾಳೆ ಚಿಗುರಂತೆ ಹಾರಾಡಬೇಕು. ಭೂಪತಿ,
ಬನ್ನಿ ಯುದ್ಧಕ್ಕಾಗಿ ಬಂದ ವೈರಿಗಳೇ, ಹಸುವಿನ ಹೊಟ್ಟೆಯಲ್ಲಿ ಹುಟ್ಟಿದ ಕ್ರೂರ ಮೃಗಗಳೇ, ಲೇ, ಹುಟ್ಟಿಸಿದ ತಂದೆಯನ್ನೇ ಮಕ್ಕಳೆಂಬ ಕೊಂದ ಎಂಬ ಹೊಸ ಇತಿಹಾಸವನ್ನೇ ನಿರೂಪಿಸುತ್ತೇನೆ. ಬನ್ನಿಲೇ.
ತಂದೆ ಮಕ್ಕಳ ಕಾಳಗದ ಕಥೆಯನ್ನು ಮುಕ್ತಾಯ ಮಾಡಲು ನಾನು ಒಬ್ಬಳಿದ್ದೇನೆ. ನನ್ನ ಮುದ್ದಿನ ಮಕ್ಕಳೇ, ಈ ತಾಯಿ ಮಾತನ್ನ ಕೇಳಿ.
ನೀನ್ಯಾವ ತಾಯಿ? ಮಕ್ಕಳ ಅಭ್ಯುದಯವನ್ನೇ ಬಯಸದೆ ಗಂಡನ ಮಾತಿಗೆ ಕವಲೆತ್ತಿನಂತೆ ತಲೆ ಹಾಕುವ ನೀನು ತಾಯಿಯೇನೆ? ಸ್ವಾರ್ಥದ ನಾಯಿ.
ಏ ಶರಾವತಿ, ತಾಯಿ ಅಂತ ಬಾಯಿ ತೆರೆದು ಬಂದಿರುವೆ ಅಲ್ಲ, ನಿನ್ನ ಗಂಡ ತನಗಿದ್ದ ಸಮಸ್ತ ಆಸ್ತಿಯನ್ನೆಲ್ಲ ಆ ಕೀರ್ತಿಯ ಮಗುವಿನ ಹೆಸರೇ ಬರುತ್ತಿದ್ದಾನೆ. ಹೀಗಿದ್ದಾಗ ಹೀಗೆ ಮಾಡುದು ತಪ್ಪು ಅಂತ ನೀನ್ ಯಾಕೆ ಹೇಳಿಲ್ಲ?
ಈಗ ನಿನಗೆ ತಾಯಿ ಬೇಕೇನೆ?
ಇವನಿಗಪ್ಪ ಅನ್ಬೇಕೇನೆ?
ಯಾವ ಕಾರಣಕ್ಕೂ ಸಾಧ್ಯವಿಲ್ಲ.
ನೀವಿಬ್ಬರು ನಮ್ಮ ಪಾಲಿಗೆ ಎಂದೋ ಸತ್ತಿದ್ದೀರಿ, ನೆನಪಿನಿಂದ ಮಾಸಿ ಹೋಗಿದ್ದೀರಿ, ಕರುಳ ಸಂಬಂಧ ಕತ್ತರಿಸಿ ವೈರಿಗಳಾಗಿದ್ದೀರಿ. ಅಂದಾಗ ನಿನಗ ಅಮ್ಮ ಅನ್ಬೇಕೇನೆ?
ಈ ಜೀವನಿಗೆ ಅಪ್ಪ ಅನ್ಬೇಕೇನೆ?
ಓ ನೆವರ್.
ಮುಗಿತಾ? ಮುಗಿತೇನ್ರಪ್ಪ? ಹರಿಯದ ಬಿಸಿ ರಕ್ತದ ಪ್ರಭಾವವು ಅಥವಾ ಕಲಿಸಿದವರ ಮಾತಿನ ಪ್ರಭಾವದಿಂದ ನೀವು ಈ ರೀತಿ ಮಾತಾಡ್ತಿದ್ದೀರ. ನೀವೇನೇ ಅಂದ್ರೂ ಅನಿಸಿಕೊಳ್ಳುವ ಅನಿವಾರ್ಯತೆ ನಮ್ಮದಾಗಿದೆ. ಏಕೆಂದ್ರೆ ಸಹನೆ ಇರದಿದ್ರೆ ತಂದೆ ತಾಯಿಗಳೆಂಬ ಪದಗಳು ನಾಮಾರ್ಥ ಶೂನ್ಯ ಪದಗಳಾಗುತ್ತವೆ. ಹರೀಶ, ಗಿರೀಶ, ನಿಮಗೆ ಆಸ್ತಿ ತಾನೇ ಬೇಕು, ಅದು ನಿಮ್ಮದಾಗಲು ನಾನಿನ್ನು ಬದುಕಿದ್ದೀನ್ರು.
ಶರಾವತಿ,
ಮಾತನಾಡ್ಕೊಡ್ದು. ನನಗೆ ನನ್ನ ಮಕ್ಕಳು ಮುಖ್ಯ, ಅವರ ಸುಖ ಮುಖ್ಯ. ನಾನು ಈ ಮನೆಗೆ ಬಂದಾಗ್ನಿಂದ ನಿಮ್ಮನ್ನೇನು ಕೇಳಿಲ್ಲ, ಇಂಥದ್ದು ಬೇಕೆಂದು ಕಾಡಿಲ್ಲ. ಯಾಕಂದ್ರೆ ನಾನು ಬೇಡುವ ಕಾಡುವ ಮೊದಲೇ ನನ್ನ ಬಯಕೆಯಿಂದ ಈಡೇರಿಸಿದವರು ತಾವು. ಅದರಂತೆ ಈ ಆಸ್ತಿ ನನ್ನ ಮಕ್ಕಳದಾಗ್ಬೇಕು. ಅದಕ್ಕೆ ನೀವೆಲ್ಲ ಅನ್ಕೊಂಡು ಇನ್ನೆಂದು ಈ ಮನೆಯಲ್ಲಿ ಕಲಹದ ಬೆಂಕಿ ಕಾಣಬಾರ್ದು. ತಂದೆ ಮಕ್ಕಳಿಬ್ಬರು ಒಂದಾಗಿ ಕರುಳ ಮಮತೆ ಉಕ್ಕಬೇಕಾದ್ರೆ ಆ ಸಕ್ಕರೆ ಬೆರೆಸಿದ ಹಾಲನ್ನ ನಮ್ಮ ಕೈಯಾರ ನಮ್ಮ ಮಕ್ಕಳಿಗೆ ಕುಡಿಸ್ಬೇಕು.
ಸಾಧ್ಯವಿಲ್ಲ ಶರಾವತಿ, ಇದು ನನ್ನಿಂದ ಸಾಧ್ಯವಿಲ್ಲ. ಮಕ್ಕಳೆಂಬ ಮಮಕಾರ ಮಾಯವಾಗಿದೆ. ಈ ತಂದೆಯ ಹೃದಯ ಕಲ್ಲಾಗಿದೆ. ಕರುಣೆಯ ಬತ್ತಿ ಕಟುಕನ ಕತ್ತಿ ಅಂತ ಆಗಿದೆ ಈ ನನ್ನ ಅಂತರಾಳ. ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ.
ನನ್ನ ಮಾತನ್ನು ಕೇಳ್ರಿ. ನಿಮಗೆ ವಿರುದ್ಧವಾದುದನ್ನು ನಾನೆಂದೂ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ಉಚಿತವಲ್ಲದ ಕಾರ್ಯ ನಾನೇನಾದ್ರೂ ಮಾಡಿದ್ದೆ ಆದ್ರೆ ನೀವು ನನ್ನನ್ನ ಜಾರಣೆ ಎಂದು ಪರಿಗಣಿಸಿ. ತಾಯಿ ರೀ, ನಿಮಗೆ ಚಿಕ್ಕ ಮಗನ ಮೇಲೆ ಪ್ರೀತಿ, ನನಗೆ ದೊಡ್ಡ ಮಗನ ಮೇಲೆ ಪ್ರೀತಿ. ನಿಮ್ ಕೈಯಾರೆ ನಿಮ್ಮ ಮಗನಿಗೆ ನೀವು ಹಾಲು ಕುಡಿಸಿ, ನನ್ನ ಕೈಯಾರೆ ನನ್ನ ಮಗನಿಗೆ ನಾನು ಹಾಲು ಕುಡಿಸ್ತೀನಿ.
ಮುಕ್ಕೋಟಿ ದೇವರು ತಾಯಿ ಪಾದನಿರುವರು, ಕೈ ಮುಗಿದು ಬೇಡಯ್ಯ ನೀನು.
ಕ್ಷಮಯ ಧರಿತ್ರಿಯವಳು ನನ್ನ ಅವ್ವ, ನನ್ನ ಅವ್ವ.
ಗಿರೀಶ, ಈಗ್ಲಾದ್ರೂ ಅಪ್ಪ ಅಮ್ಮ ಅಂತ ಕರೀರೋ.
ಮೊದಲು ಈ ಆಸ್ತಿ ಈ ಐಶ್ವರ್ಯ ಅಂತಾಗ್ಬೇಕು. ಅಂದಾಗ ನಿನಗೆ ಅಮ್ಮ ಅಂತೀನಿ, ಇವನಿಗೆ ಅಪ್ಪ ಅಂತೀನಿ. ಮೊದಲು ಈ ಆಸ್ತಿ ನಮ್ದಾಗ್ಬೇಕು.
ಆಸ್ತಿ,
ಹಾ ಹಾ, ಆಸ್ತಿ,
ಆಸ್ತಿ,
ಹಾ, ಆಸ್ತಿ.
ಹರಕೆಯ ಕುರಿ ತಳಿರಿಗೆ ಆಸೆ ಪಟ್ಟಿತ್ತಂತೆ. ಜನ್ಮ ಕೊಟ್ಟ ತಂದೆಗೆ ಭೂಪತಿ ಅಂತ ಕರೆದವನು ನೀನು. ರಕ್ತ ಬಸದು ಜನ್ಮ ನೀಡಿದ ತಾಯಿಗೆ ಸ್ವಾರ್ಥದ ನಾಯಿ ಅಂತ ಕರೆದವನು ನೀನು.
ಮಾತೃದೇವೋ ಭವ.
ಹಾವಿನ ಸ್ನೇಹ ಮಾಡಿ ಸುಟ್ಟು ಹೋದ ಮರಗಳು ನೀವು. ನಿಮ್ಮಂತ ವಿಷ ಜಂತುಗಳಿಗೆ ಹಾಲುಣಿಸಿದ ದುರ್ದೈವಿಗಳು ನಾವು.
ಶಭಾಷ್ ಶರವತಿ, ಶಭಾಷ್! ಗಂಡನಿಗೆ ತಕ್ಕ ಹೆಂಡತಿಯಾದೆ ನೀನು. ಲೇ ಮಕ್ಕಳ, ನೀವೀಗ ಕುಡಿದದ್ದು ಹಾಲಲ್ರೋ, ವಿಷ!